ಎಲ್ರಿಗೂ ನಮಸ್ಕಾರ. ಇದು ನಮ್ಮೂರು ಕನಕಪುರದ ಹತ್ತಿರ ಇರೋ ಲಕ್ಷ್ಮೀಪುರ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಾದರೂ ಯಾರಾದರೂ ನಿಮ್ಮೂರು ಯಾವುದು ಅಂತ ಕೇಳಿದ್ರೆ ನಮ್ಮ ತಂದೆ ಊರ ಹೆಸರೇ ಹೇಳೋದು, ಕನಕಪುರ ಅಂತ. ನನಗೆ ಈ ಊರಲ್ಲಿರೋ ಮೆಮೊರೀಸು ತುಂಬಾ ಕಡಿಮೆ. ಯಾಕಂದರೆ ಯಾವಾಗಲೂ ಚಿಕ್ಕ ವಯಸ್ಸಲ್ಲಿದ್ದಾಗ ಬರ್ತಿದ್ದೆ ಅಷ್ಟೇ. ಬೆಳೀತಾ ಬೆಳೀತಾ ಅದು ತುಂಬಾ ಕಡಿಮೆ ಆಗೋಯ್ತು. ಸೊ ಇವತ್ತು ನಾನು ನಮ್ಮೂರು, ನನ್ನ ಫ್ಯಾಮಿಲಿ, ಹಾಗೆ ನಮ್ಮೂರಿನ ಜನ, ನಮ್ಮೂರಲ್ಲಿ ನಡೆಯೋ ಜಾತ್ರೆ, ಇದೆಲ್ಲದನ್ನು ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಎಲ್ಲಿದ್ದೀವಿ ಅಂತ ರಘು ಹೇಳ್ತಾರೆ.
ಎಸ್, ನಮ್ಮೂರಲ್ಲಿದ್ದೀವಿ, ಕನಕಪುರದ ಹತ್ರ ಲಕ್ಷ್ಮೀಪುರ ಅಂತ ಅಂದ್ಬಿಟ್ಟು. ಮಳೆಗಾಲದಿಂದ ಒಂದು ಟೂ ಕಿಲೋಮೀಟರ್ಸ್ ಆಗುತ್ತೆ. ಊರಬ್ಬ ಇದೆ, ಕೊಲ್ಲಾಪುರದಮ್ಮ ಜಾತ್ರೆ ಇದೆ. ಆ್ಯಕ್ಚುಲಿ ತ್ರೀ ಡೇಸ್ ನಡೆಯುತ್ತೆ ಇಲ್ಲಿ, ಬಟ್ ನಾವು ಲಾಸ್ಟ್ ಡೇ ಬಂದಿದ್ದೀವಿ. ಟೂ ಡೇಸ್ ಎಲ್ಲ ಆಗಿಬಿಟ್ಟಿದೆ. ಶೂಟಿಂಗ್ ಬ್ಯುಸಿ ಇದ್ದಿದ್ದರಿಂದ ಮೇಡಮ್ ಅವರು ಸ್ವಲ್ಪ ಫಸಿ ಫಸಿ ಆಗಿದ್ದಾರೆ, ಹೊಸ ಜಾಗ ಅಲ್ವಾ, ಅದಕ್ಕೋಸ್ಕರ. ನಾವು ಆ್ಯಕ್ಚುಲಿ ಇವಾಗ ನಿಂತಿರೋದು ನಮ್ಮ ಅಜ್ಜಿ ಮನೆ. ಎಲ್ಲಿ ಅಜ್ಜಿ ಮನೆ ಅಂತ ಹೇಳ್ತಿದ್ದೀರಾ? ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ಹೊಡೆದಾಕ್ಬಿಟ್ಟು ಖಾಲಿ ಜಾಗ ಇದೆ.
ಹಳೆ ಮನೆ ಎಲ್ಲ ಹೊಡೆದು ಕುಡಿ.
ಈಗ ಹೊಸ್ದಾಗೆಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಯಾವಾಗ ಶುರು ಆಗುತ್ತೋ ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ನಾನು ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಬಂದು ಆಟ ಆಡೋದಾಯ್ತಾ. ಇಲ್ಲಿ ಸಿಕ್ಕಾಪಟ್ಟೆ ಕುರಿಗಳು, ಕುರಿಗಳು ಸಾಕೋದು ಜಾಸ್ತಿ ಇಲ್ಲಿ, ಓಕೆನಾ. ನಂಗೆ ಅದು ಇಷ್ಟ. ಬಂದರೆ ಇಲ್ಲಿ ಆಟ ಆಡೋದು, ಹೊಳೆಗೆ ಹೋಗಿ ಆಟ ಆಡೋದು, ಆಮೇಲೆ ಇಲ್ಲಿ ದೇವಸ್ಥಾನ ಇದೆ ಅಲ್ಲೋಗಿ ಆಟ ಆಡೋದು. ಸೊ ನಾನು ಈ ಚಿಕ್ಕ ವಯಸ್ಸಲ್ಲಿ ಏನೇನು ಆಟ ಆಡ್ತಿದ್ದೆ, ಎಲ್ಲೆಲ್ಲಿ ಆಟ ಆಡ್ತಿದ್ದೆ ಎಲ್ಲನೂ ತೋರಿಸ್ತೀನಿ ಒಂದೊಂದಾಗಿ. ಸೊ ಇವಾಗ ಬಂದಿದ್ದೀವಿ, ಫಸ್ಟ್ ನಮ್ಮ ಮನೆ ಹತ್ರ ಇದ್ದೀವಿ. ನಮ್ಮೂರು ಹೇಗಿದೆ, ದೇವಸ್ಥಾನ ಹೇಗಿದೆ, ಅಲ್ಲಿ ಪೂಜೆ ಹೇಗಾಗುತ್ತೆ, ಜಾತ್ರೆ ಹೇಗಾಗುತ್ತೆ, ಪ್ರತಿಯೊಂದನ್ನು ತೋರಿಸ್ತೀವಿ, ಓಕೆನಾ. ಇವತ್ತು ಅಮ್ಮು ಕ್ಯಾಮ್ರಾಮನ್ನು, ಅವಾಗವಾಗ ಅಮ್ಮು, ಅವಾಗವಾಗ ನಾನು.
ಮಧ್ಯ ಮಧ್ಯದಲ್ಲಿ ಬರ್ತಿರ್ತೀನಿ ಸೆಲ್ಫಿ ಇದ್ರಲ್ಲಿ.
ಯಾ ಸೊ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ಬೇಡ ಬನ್ನಿ, ಆಮೇಲೆ ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ. ಸೊ ನೋಡಿ, ಇದೆ ಕೊಲ್ಲಾಪುರದಮ್ಮ ದೇವಸ್ಥಾನ, ಆಂಜನೇಯ ದೇವಸ್ಥಾನ. ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಅಂದರೆ ಇದೆ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲಿ ಆ್ಯಕ್ಚುಲಿ ಇದು ಈ ರೋಡ್ ಇರಲಿಲ್ಲ ಪುಟ್ಟ, ಇದಕ್ಕೆ ಆ ಕಡೆ ಪಕ್ಕದಲ್ಲಿ ಇನ್ನೊಂದು ರೋಡ್ ಇದೆ, ಹಂಗಿಂದ ಸುತ್ಕೊಂಡು ಈ ಕಡೆ ಬರಬೇಕಿತ್ತು.
ಹ್ಮ್ ಓಕೆ,
ಈ ಬ್ರಿಡ್ಜು, ಈ ರೋಡೆಲ್ಲ ಇವಾಗ ಇವಾಗ ಮಾಡಿ, ಇವಾಗ ಅಂದರೆ ತುಂಬ ದಿನ ಆಗಿದೆ. ನಾನು ಸುಮ್ ತುಂಬ ವರ್ಷ ಆದಮೇಲೆ ಬರ್ತಾ ಇದ್ದೀನಿ.
ವರ್ಷಗಳಾಗೋಯ್ತು.
ಇದು ನಿಂತ್ಕೊ.
ಆ ಅದು ಅಲ್ಲದೆ ರಘು ಎಷ್ಟು ಎಕ್ಸೈಟೆಡ್ ಆಗಿದ್ನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೆ.
ಹಾಂ,
ಯಾಕೆ ಅಂತಂದ್ರೆ ನಾನು ಫಸ್ಟ್ ಟೈಮ್ ನನ್ನನ್ನು ರಘು ಕರ್ಕೊಂಬಂದಿರೋದು.
ನಮ್ಮೂರನ್ನ ಫಸ್ಟ್ ಟೈಮ್ ನೋಡ್ತಿರೋದು ಹೇಳು.
ಈ ರಘು ಕರ್ಕೊಂಬಂದಿರೋದು, ನೋಡ್ತಿರೋದಲ್ಲ.
ಅದೇ ಅದೇ ನಾನು ಕರ್ಕೊಂಡ್ ಬಂದಿರೋದು. ಸೊ ಈ ವರ್ಷ ಬಂದಿದ್ದೀವಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ.
ಆಕ್ಚುಲಿ ನನಗೆ ಶೂಟಿಂಗ್ ಇತ್ತು, ಅದೇನೋ ದೇವ್ರ ದಯೆ ಅನ್ಸುತ್ತೆ, ಇವತ್ತು ಬ್ರೇಕ್ ಸಿಕ್ತು.
ಹ್ಞೂ
ಸೊ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಮೂರು ಜನ ಹೊರಟು ಬಂದ್ವಿ. ಹಾಯ್, ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನಾನು, ರಘು ಮತ್ತೆ ಧೃತಿ ಹಾಗೆ ನಮ್ಮ ಮಾವ ನಾಲ್ಕು ಜನ ಆ, ರಘು ಊರಿಗೆ ಹೋಗ್ತಾ ಇದೀವಿ, ಕನಕಪುರಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಆ, ರಘು ಊರಲ್ಲಿ ಜಾತ್ರೆ ನಡೀತಾ ಇದೆ. ಸೊ ಇದೇ ಫಸ್ಟ್ ಟೈಮ್ ನಾನು ಅವ್ರ ಊರಿಗೆ ಹೋಗ್ತಾ ಇರೋದು. ಸೊ ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಹಾಗೆ ಧೃತಿ ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದಾಳೆ. ಯಾಕೆಂತಂದ್ರೆ ಅವಳಿಗೆ ಈ ಜಾತ್ರೆ ಆಮೇಲೆ ಈ ಉತ್ಸವ ಅಂತಂದ್ರೆಲ್ಲ ತುಂಬಾ ಇಷ್ಟ. ಸೊ ಅವಳು ತುಂಬಾ ಎಕ್ಸೈಟೆಡ್ ಆಗಿದ್ದಾಳೆ. ಆ್ಯಂಡ್ ಇವತ್ತು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ನಾನೊಂದು ವಿಷಯನ ನಿಮಗೆ ತಿಳಿಸ್ಬಿಡೋಣ ಅಂತ ಬಂದಿದ್ದೀನಿ. ಏನು ಅಂತಂದ್ರೆ, ಜಾತ್ರೆ ಅಥವಾ ನಾವೆಲ್ಲಾದ್ರೂ ಹೊರಗಡೆ ಹೋದಾಗ ಪಿಗ್ಮೆಂಟೇಷನ್ ಆಗೋದು ತುಂಬಾ ಸಹಜ. ಆ, ಈಗ ಯಾರಾದ್ರೂ ಹೈಪರ್ ಪಿಗ್ಮೆಂಟೇಷನ್, ಮೆಲೆಸ್ಮಾ, ಮೆಲೆಸ್ಮಾ ಅಂತಂದ್ರೆ ಈ ಬಂಗು ಅಂತ ಏನ್ ಹೇಳ್ತಾರಲ್ಲ, ಅದರಿಂದ ಸಫರ್ ಮಾಡ್ತಾ ಇದ್ರೆ ಅಥವಾ ಡಾರ್ಕ್ ಸ್ಪಾಟ್ಸ್ ಆಕ್ನಿಯಿಂದ ಅಂದ್ರೆ ಪಿಂಪಲ್ಸ್ ಇಂದ ಆಗಿರುವಂತ ಡಾರ್ಕ್ ಸ್ಪಾಟ್ಸ್ ಇಂದ ಸಫರ್ ಮಾಡ್ತಾ ಇದ್ರೆ, ಆ, ಇವತ್ತು ನಾನು ನಿಮಗೆ the derma ಕೋವರ ಟ್ರಾನ್ಸಿಲಿಕ್ ಪಿಗ್ಮೆಂಟೇಷನ್ ಕರೆಕ್ಟರ್ ಸಿರಮ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ತ್ರೀ ಪರ್ಸೆಂಟ್ ಟ್ರಾನ್ಸಿಮಿಕ್ ಆಸಿಡ್ ಇರುತ್ತೆ, ಹಾಗೆ ಟೆನ್ ಪರ್ಸೆಂಟ್ ಅಸೆಲಿಕ್ ಆಸಿಡ್ ಇರುತ್ತೆ. ಟ್ರಾನ್ಸಿಮಿಕ್ ಆಸಿಡ್ಗೆ ಸ್ಕಿನ್ ಬ್ರೈಟನ್ ಮಾಡುವಂತ ಪ್ರಾಪರ್ಟೀಸ್ ಇದೆ. ಹೈಪರ್ ಪಿಗ್ಮೆಂಟೇಷನ್, ಮೆಲೆಸ್ಮಾ ಹಾಗೆ ಮೆಲನಿನ್ ಪ್ರೊಡಕ್ಷನ್ ಇನ್ಹಿಬಿಟ್ ಮಾಡುತ್ತೆ. ನಿಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಲ್ಯೂಮಿನಸ್ ರೇಡಿಯಂಟ್ ಗ್ಲೋ ಕೊಡುತ್ತೆ. ಅಸೆಲಿಕ್ ಆಸಿಡ್ ಜೆಂಟಲ್, ಅದ್ರ ಜೊತೆಗೆ ಎಫೆಕ್ಟಿವ್ ಎಕ್ಸ್ಫೋಲಿಯಂಟ್ ಅಂತಾನೆ ಹೇಳ್ಬೋದು. ಇದು ನಿಮ್ಮ ಬ್ಲೆಮಿಷಸ್, ಆಕ್ನಿಯಿಂದ ಕಾಸ್ ಆಗಿರೋ ರೆಡ್ನೆಸ್ ಅಥವಾ ಆಕ್ನಿ ಮಾರ್ಕ್ಸ್ ಅನ್ನ ಕ್ಲಿಯರ್ ಮಾಡಿ ನಿಮ್ಮ ಸ್ಕಿನ್ ಅನ್ನ ಸ್ಮೂತ್ ಹಾಗೆ ಇವನ್ ಟೋನ್ ಮಾಡುತ್ತೆ. Followed by one percent hyaluronic acid long lasting sunscreen use ಮಾಡ್ತಾ ಇದ್ದೀನಿ. ಇದು six hours long lasting sun protection ಕೊಡುತ್ತೆ. ವಾಟರ್ ಹಾಗೆ ಸ್ವೆಟ್ ರೆಸಿಸ್ಟೆಂಟ್, ಯಾವುದೇ ತರ ವೈಟ್ ಕಾಸ್ಟ್ ಬಿಡೋದಿಲ್ಲ. ನಿಮ್ಮ ಸ್ಕಿನ್ ನ ಯು ವಿ ಎ ಮತ್ತೆ U V B race ಇಂದ ಪ್ರೊಟೆಕ್ಟ್ ಮಾಡುತ್ತೆ. The Derma Co ಅವರ ಎಲ್ಲ ಪ್ರಾಡಕ್ಟ್ಸ್ ಫ್ರೇಗ್ರೆನ್ಸ್ ಫ್ರೀ ಆಗಿರುತ್ತೆ. ಹಾಗೆ ಯಾವುದೇ ಸ್ಕಿನ್ ಕೇರ್ ಪ್ರಾಡಕ್ಟ್ ನ ಯೂಸ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಇವರ ಪ್ರಾಡಕ್ಟ್ಸ್ Amazon, Flipkart, Nykaa ಹಾಗೆ ಇವರ ಓನ್ ವೆಬ್ಸೈಟ್ ಅಲ್ಲಿ ಅವೈಲೇಬಲ್ ಇದೆ. ಇವರ ಓನ್ ವೆಬ್ಸೈಟ್ ಅಲ್ಲಿ ನನ್ನ coupon code A M R U T H A two zero two four use ಮಾಡಿದ್ರೆ ನಿಮಗೆ ಇನ್ಸ್ಟೆಂಟ್ ಆಗಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದ್ರ ಜೊತೆಗೆ ಪ್ರಾಡಕ್ಟ್ಸ್ ನ ಟ್ಯಾಗ್ ಕೂಡ ಮಾಡಿರ್ತೀನಿ. ಹಾಗೆ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೊಂದು ಒಳ್ಳೆ ವಿಷಯ ಹೇಳ್ಬಿಡ್ತೀನಿ. The Derma Co ಅವರು ಯಂಗ್ ಸೈಂಟಿಸ್ಟ್ ಇನಿಷಿಯೇಟಿವ್ ಮುಖಾಂತರ ಪ್ರತಿ ವರ್ಷ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಮಕ್ಕಳನ್ನ ಎಂಪವರ್ ಮಾಡ್ತಾ ಬಂದಿದ್ದಾರೆ. ಸೊ ನೀವು ಮಾಡುವಂತ ಪ್ರತಿಯೊಂದು ಪರ್ಚೇಸ್ ಆರ್ಡರ್ ಕೂಡ ಒಂದು ಮಗುವಿಗೆ ಭೂಮಿ ಅನ್ನೋ ಫೌಂಡೇಶನ್ ಮುಖಾಂತರ ಲಿಂಕ್ ಆಗಿ ಆ ಮಗುನ ಎಜುಕೇಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿ ನಾವು ಜಾತ್ರೆಗೆ ಹೊರಡಬೇಕು. ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ, ಸೊ ಓಡ್ಬೇಕು. ಬಾಯ್.
ನಮ್ದು ನಮ್ದು ತೆಗಿ.
ಆ ತಾಯಿನ ನೋಡಿ ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಅಷ್ಟರಲ್ಲಿ ನಮ್ಮ ಧೃತಿ ಬಾಬು ಶಾಪಿಂಗ್ ಮಾಡೋದಕ್ಕೆ ಶುರು ಮಾಡಿದ್ಲು. ಮಕ್ಕಳಿಗೆ ಮನೇಲಿ ಎಷ್ಟು ಆಟ ಸಾಮಾನು ಇದ್ರೂ ಈ ಥರ ಜಾತ್ರೆ ಅದು ಇದು ಬಂದಾಗ ಏನಾದರೂ ಒಂದು ತಗೊಳ್ಳೇಬೇಕು, ಅದರಲ್ಲೇ ಅವರಿಗೆ ಖುಷಿ. ಹೆಂಗನ್ಸ್ತು ಮಗನೇ ದೇವಸ್ಥಾನ ಪೂಜೆ?
ನನಗಂತೂ ನಿಜವಾಗ್ಲೂ ಎರಡು ಕಣ್ಣು ಸಾಕಾಗಲ್ಲ ತಾಯಿನ ನೋಡೋದಕ್ಕೆ. ನನಗೆ ಫಸ್ಟ್ ಆಫ್ ಆಲ್ ಹೆಣ್ಣು ದೇವರು ಅಂದ್ರೆ ತುಂಬಾ ಇಷ್ಟ, ಯಾಕೆಂದ್ರೆ ನಮ್ಮ ಜೀವನಕ್ಕೆ ಶಕ್ತಿ ಅವಳೆ.
ಹೌದು.
ಸೊ ಮುಂದಿನ ವರ್ಷ ಸೀರೆ ಕೊಡ್ತೀನಿ ಅಂತ ಅನ್ಕೊಂಡಿದೀನಿ.
ಹ್ಞೂ ಇನ್ಮೇಲೆ ವರ್ಷ ವರ್ಷ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಆ ಹೌದು, ದಯವಿಟ್ಟು.
ನಾನು ಎಷ್ಟೋ ವರ್ಷಗಳು, ಲಿಟ್ರಲಿ ಹದಿನೈದು ವರ್ಷ ಆಯ್ತೇನೋ ನಾನು ಈ ಥರ ಜಾತ್ರೆಗೆ ಬಂದಿಲ್ಲ.
ಹೌದು, ಯಾರನ್ನ ಮರೆತರು ಮನೆ ದೇವ್ರನ್ನ ಮರಿಬಾರ್ದಂತೆ.
ಹ್ಞೂ ಊರ ದೇವರು, ಮನೆ ದೇವರು, ಅದನ್ನೆಲ್ಲ ಮರಿಬಾರ್ದು.
ಸೊ ಊರ್ ದೇವ್ರು, ಮನೆ ದೇವ್ರು ಬರ್ಬೇಕು. ಹೌದು. ಸೊ ನನಗ್ ತುಂಬಾ ತುಂಬಾ ಖುಷಿ ಆಯ್ತು, ಮನ್ಸು ತುಂಬಿ ಬಂತು.
ಹ್ಞೂ
ನೋಡ್ತಾನೇ ಇದ್ದೆ ನಾನು ನಿಂತ್ಕೊಂಡು, ಬರಕ್ಕೆ ಮನ್ಸಿರ್ಲಿಲ್ಲ.
ಹ್ಞೂ
ಹಂಗೇ ನೋಡ್ತಾನೇ ಇರೋಣ ಆ ತಾಯಿನ ಅಂತ ಅನ್ನಿಸ್ತಾನೇ ಇತ್ತು.
ಸೂಪರ್.
<laughs>
ಸೊ ಇನ್ನು ಮಧ್ಯಾಹ್ನ ಸಿಡಿ ಎಲ್ಲ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸಿಡಿಗೆ ಸಿಡಿ ಇರುತ್ತೆ.
ಹ್ಮ್ ಹ್ಮ್ ಅಲ್ಲ, ನಾನ್ ಹೇಳೋದು ಎಷ್ಟು ಒಂದು ಕಲ್ಚರಲ್ ಡಿಫರೆನ್ಸ್ ಇರುತ್ತಲ್ವಾ.
ಆಮೇಲೆ
ಈಗ ನಮ್ಮೂರಲ್ಲಿ ಒಂಥರ ಜಾತ್ರೆ ಮಾಡ್ತಾರೆ, ನಿಮ್ಮೂರಲ್ಲಿ ಒಂಥರ ಜಾತ್ರೆ ಮಾಡ್ತಾರೆ.
ಹೌದು ಹೌದು.
ಇಷ್ಟು ಚಂದ ಅಲ್ಲ ಎಲ್ರು ಒಟ್ಟಿಗೆ ಸೇರೋದು.
ಆ್ಯಕ್ಚುಲಿ ಬೆಳಗ್ಗೆ ಬೇಗ ಬಂದಿದ್ರೆ ಅಲ್ಲಿ ಕೊಂಡ ಇತ್ತು.
ಅದೇ, ಅದು ಬೇಗ ಬರೋದಲ್ಲ, ಹಿಂದಿನ ದಿನನೇ ಬಂದಿರ್ಬೇಕು, <laughs> ಆವಾಗ ವರ್ಕೌಟ್ ಆಗತ್ತೆ ಅಷ್ಟೇ.
ನಾವು ಅದು ಒಂಬತ್ತು ಗಂಟೆಗೆ ಶುರು ಆಯ್ತಂತೆ, ಬರಬೇಕು. ಹೌದು ಕರೆಕ್ಟ್. ನೋಡೋಣ ನೆಕ್ಸ್ಟ್ ಟೈಮ್ ಹಂಗೆ ಮಾಡೋಣ ಅಷ್ಟೇ.
ಹಂಗೆ ಮಾಡಿದ್ರಾಯ್ತು, ಮನೇನೂ ಆಗಿರುತ್ತೆ.
ಅಷ್ಟೊತ್ತಿಗೆ ಚಿಕ್ಕಪ್ಪಂದು ಮನೆಗಿನ ಎಲ್ಲ ರೆಡಿ ಆಗಿರುತ್ತೆ.
ಹೌದು, ಹಾ,
ಸೊ ಆರಾಮಾಗಿ ಬಂದಿರ್ಬೋದು ಏನಂತಂದರೆ. ಸೊ ಇವಾಗ ಬಂದು ಈಗ ನಮ್ಮ ಫ್ಯಾಮಿಲಿಯವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೋಣ ಎಲ್ಲರನ್ನೂ ಒಂದು ರೌಂಡ್.
ಎಸ್, ಹಾ ಹಾ ಮಾಡೋಣ.
ಓಕೆ, ಆಮೇಲೆ ಸಿಡಿ, ಆಮೇಲೆ ಇನ್ನೇನೇನು ಪೂಜೆ, ಇನ್ನು ಮೆರವಣಿಗೆ ಎಲ್ಲ ಇದೆಯಂತೆ ಯೋಗಿ ಹೇಳ್ದ.
ಎಸ್, ಹಾ, ಇನ್ನೂ ಸುಮಾರಿದೆ ಅದೆಲ್ಲ. ಹಾ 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 ತಮಟೆ ಗಿಮಟೆ ಎಲ್ಲ ಇರುತ್ತಾ?
ಸೊ ಅದೆಲ್ಲ ತೋರಿಸೋಣ. ತಮಟೆ ತಮಟೆ ಇರುತ್ತಲ್ಲ? ಇರ್ತದೆ.
ಅದಿಲ್ದೇ ಇರುತ್ತಾ? ಹಾ, ಓ ಎರಡೇ.
ಯಾ ಎರಡೇ ಅಂತೆ ಹಸು. ನಿನ್ನೆ ಇಪ್ಪತ್ತು ಜನ ಇದ್ರಂತೆ.
ಓಯ್ಯೋಯ್ಯೋ, ಛ ಛ ಛ ಛ ಛ, ಮಿಸ್ ಆಗೋಯ್ತು.
ಸರಿ, ಇಲ್ಲಿ ಬಾ, ಇಲ್ಲಿ ಬರಲಾ?
ಸೊ ನಮ್ಮ ನಮ್ಮ ಟೂರ್ ಗೈಡ್ guide tour guide ಇವರು.
ನಮ್ಮ ಲೋಕಲ್ ಗೈಡ್ ಇಲ್ಲಿ Yogi. ಎಲ್ಲ ನಮ್ಮವರ ಇಲ್ಲಿ ಹಳ್ಳಿಗಳಂದ್ಮೇಲೆ ಗೊತ್ತಲ್ವಾ, ಒಂದು ಬೀದಿ ಒಂದು ಊರಲ್ಲಿ ಇದ್ಮೇಲೆ ಎಲ್ಲರೂ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಎಲ್ಲ ಮಾವಂದ್ರು, ಅತ್ತೆರೆ ಎಲ್ಲರೂ. ಸೊ ಹಂಗೆ ಇವನು ಕೂಡ ಯೋಗಿ. ಸೊ ಈಗ ಫಸ್ಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇಲ್ಲಿದ್ದಾರಲ್ಲ ಅವರು ರುದ್ರಿ ಆಂಟಿ, ನಮ್ಮ ಚಿಕ್ಕಮ್ಮ. ನಮ್ಮ ಚಿಕ್ಕಪ್ಪ ಇಲ್ಲ ಆ್ಯಕ್ಚುಲಿ, ಹೊಳೆಲಿ ತುಂಬ ವರ್ಷಗಳಾಯಿತು. ಹೊಳೆಲಿ ಒಂದು ಸಲ ಹೊಳೆಲಿ ನಡ್ಕೊಂಬರ್ಬೇಕಾದ್ರೆ ತೀರ್ಕೊಂಡ್ಬಿಟ್ರು ಆಂಟಿ. ಇಲ್ಲಿದ್ದಾರೆ ನೋಡಿ, ನಮ್ಮ ನಮ್ಮಪ್ಪನ ತಂಗಿ ಹೆಂಗೆ ಮಲಗಿದಾರೆ ನೋಡಿ, ಗಿರ್ಜಾ ಅಂತ. ಹಳ್ಳಿಗಳ ಕಡೆ ಹೆಂಗೆ ಅಂತ ನಿಮಗೆ ಗೊತ್ತಲ್ಲ, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾರೆ, ಚಿಲ್ ಮಾಡ್ತಾಯಿದ್ದಾರೆ. ಇವರು ನಮ್ಮ ಮಾವ, ಗಿರ್ಜಾ ಅತ್ತೆ ತೋರಿಸಿದ್ನಲ್ಲ ಅವ್ರ ಯಜಮಾನರು. ಇಲ್ಲಿ ಪಲ್ಲವಿ ಮೇಡಮ್ ಇದ್ದಾರೆ, ಎಲ್ಲ ಸರಿ ಮಾಡ್ಕೊತಾ ಇದ್ದಾರೆ, ಟಚ್ ಅಪ್ ಮಾಡಿಕೊಂಡು. ರುದ್ರಿ ಆಂಟಿ ಮಗಳು ಇನ್ನೊಬ್ಳಿದ್ದಾಳೆ, ರುದ್ರಿ ಆಂಟಿ ಅವಳೆಲ್ಲಿ ಪವಿ? ಹಾಂ, ಇನ್ನೊಬ್ರು ಹೊರಗಡೆ ಹೋಗಿದ್ದಾರೆ. ಇಲ್ಲಿ ಮಕ್ಕಳ ಸೈನ್ಯ ಇದೆ, ಮಕ್ಕಳ ಸೈನ್ಯ ಆಟ ಆಡ್ತಾ ಇದೆ ಎಲ್ಲ. ಸದ್ಯ ಧೃತಿ ಹೆಂಗೋ ಸಮಾಧಾನವಾಗಿ ಕೂತಿದ್ದಾಳೆ ಅಣ್ಣಂದ್ರ ಜೊತೆ ಆಟ ಆಡ್ಕೊಂಡು, ಅದೇ ಖುಷಿ. ಹಾಂ, ಇವಳು ಆ್ಯಕ್ಚುಲಿ ನನಗಿಂತ ಚಿಕ್ಕವಳಾಯ್ತಾ, ಬೇಗ ಹತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ಗೆ ಮದುವೆ ಆಗಿಬಿಟ್ಟು ಎರಡು ಮಕ್ಕಳು ಮಾಡಿಕೊಂಡು
ಕರೆಕ್ಟ್. ಈ ಫ್ಯಾಷನ್ ಚೆನ್ನಾಗಿದೆ, ನೈಟಿ ಮೇಲೆ ನೆಕ್ಲೆಸ್.
ಹೊಸ ಫ್ಯಾಷನ್ ಇದು.
ಹಾ ಹಾ ಚಿಕ್ಕ ವಯಸ್ಸಲ್ಲಿ ಇದು ರೋಡೆಲ್ಲ ಇರಲಿಲ್ಲ ಗೊತ್ತಾ, ಮಣ್ ರೋಡು.
ಹಾ, ಓಕೆ.
ಇಲ್ಲೆಲ್ಲ ನೋಡು, ಅಕ್ಕಪಕ್ಕ ಎಲ್ಲ ನಮ್ಮವರೇ ಇಲ್ಲಿ.
ಹಾ ಹಾ.
ಎಲ್ಲ ಹಾಯ್ ಹಾಯ್.
ವಾವ್,
ಸೊ ಅದೆಲ್ಲ ನಾಸ್ಟಾಲ್ಜಿಯಾ ಗೊತ್ತಾ.
ನಾಸ್ಟಾಲ್ಜಿಯಾ ಏನು.
ಹ್ಞೂ ಆ ತೋಟಕ್ಕೆ ಹೋಗೋದು, ಅಲ್ಲಿ ಆಟ ಆಡೋದು, ಆಮೇಲೆ ಕುರಿಗಳ ಹತ್ರ ಆಟ ಆಡೋದು.
ಹಾ, ಹ್ಮ್. ನಿಧಾನಕ್ಕೆ ಹೋಗ್ಬೇಕು, ಪಾಪ ಅವನು ನಮ್ಮಿಬ್ರು ಬರ್ಬೇಕಲ್ಲ.
ಯಾಕೆ ಬಿದೋಗ್ತೀಯ? ಹುಷಾರ್ಕಲ್ಲ.
ಹಾ, ಇಲ್ಲ. ಹಾ
ಸೊ ನೈಸ್, ಖುಷಿ ಆಗ್ತಾ ಇದೆ. ನೀನು ಬರ್ತೀಯಾ ಇನ್ಮೇಲೆ ವರ್ಷ ವರ್ಷ ಊರಬ್ಬಕ್ಕೆ?
ಹಾ, ಏನು ನೀನ್ ಬರ್ದೇ ಇದ್ರು ನಾನ್ ನಿನ್ ಬ್ಲಾಕ್ ಮಾಡ್ತೀನಿ ಡೇಟ್ಸ್ನ. ಸೊ ಇಷ್ಟ ಆಗಿದೆ.
ಇಷ್ಟ ಆಗಿದೆ ನಿನಗೆ
ಆಮೇಲೆ ಇನ್ನೊಂದೇನು ಅಂತಂದ್ರೆ, ಹಾ, ಸೊ ಧೃತಿಗೆ ತಾತನ ಮನೆ ಅಂತ ಒಂದಿದೆ, ಒಂದು ಊರು ಅಂತಿದೆ.
ಒಂದು ಜವಾಬ್ದಾರಿ, ಆ ದೇವರು ಇದೆಲ್ಲ ಬಿಡಬಾರ್ದು ಅನ್ನೋದು.
ಸೊ ಬರ್ಬೇಕು ಪ್ರತಿ ವರ್ಷ.
ಹ್ಞೂ ಹ್ಞೂ
ಸೊ ಅದೆಲ್ಲ ನಾವು ನಮ್ಮ ಕೈಲಿರುತ್ತೆ. ಸಂಬಂಧಗಳನ್ನ ಉಳಿಸ್ಕೊಂಡು ಹೋಗೋದು, ಬೆಳೆಸ್ಕೊಂಡು ಹೋಗೋದು ಎಲ್ಲಾನು ನಮ್ಮ ಕೈಲಿರುತ್ತೆ.
ಎಸ್, ಎಕ್ಸಾಕ್ಟ್ಲಿ. ಬಾ, ಏನು ಚೆನ್ನಾಗಿ ಹೇಳ್ದೆ ಮಗನೇ.
ಬಿಸ್ಲು. <laughs> ಎಸ್ ಎಸ್, ಬನ್ನಿ ಹೋಗೋಣ.
ಸರಿ ಬಾ, ಈಗ ಚಿಕ್ಕಪ್ಪನ ಮನೆಗೆ ಹೋಗಿ ಅವ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ಸೋಣ.
ಚಿಕ್ಕಪ್ಪನ ಹೊರಗಡೆನೆ ಕರಿಬೇಕು ನೀನು. Lack of light.
Lack of light ನೋಡಿ, ನಮ್ಮ ಚಿಕ್ಕಪ್ಪ ಮಿಸ್ಟರ್ ಮರಿಸ್ವಾಮಿ, ನಮ್ಮ ಚಿಕ್ಕಮ್ಮ ಯಶೋಧ, ಅವ್ರ ಮಗ ಕಾಂತು, ಕಾರ್ತಿ ಅಲ್ಲ.
ರಘು, ಧೃತಿಮಾ, ಇಂದ ತಗೊಳ್ಳೋ.
ಹಾ ಇರ್ಲಿ ಇರ್ಲಿ, ಪರವಾಗಿಲ್ಲ, ಲೈಟ್ ಬೇಕು ಅಂತ ಏನಿಲ್ಲ. ನಮ್ಮತ್ತೆ, ನಮ್ಮ ಅಪ್ಪನ ತಂಗಿ, ಚಿಕ್ಕ ತಂಗಿ ಸವಿತಾ, ಇವರು ಅವ್ರ ಯಜಮಾನ್ರು. ಸರ್ ಇಲ್ಲಿ ನೋಡಿ. ಹಲೋ, ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಸ್ವಲ್ಪ ಡೀಸೆಂಟ್ ಆಗಿದ್ದಾರೆ. ಇವಳು ಅವ್ರ ಸೊಸೆ, ಅವ್ರ ಮಗ ಇಲ್ಲ, ಅವ್ರ ಮಗ ಎಲ್ಲ ಹೋಗಿದ್ದಾನೆ ಊರು ಸುತ್ತಕ್ಕೆ. ಸೊ ಇದು ನಮ್ಮ ಫ್ಯಾಮಿಲಿ, ಇಷ್ಟು ಜನ ಇಲ್ಲಿರೋದು. ಇನ್ನೂ ಸುಮಾರು ಜನ ಇದ್ದಾರೆ, ಅವ್ರು ಯಾರು ಇಲ್ಲ ಆ್ಯಕ್ಚುಲಿ ಇಲ್ಲಿ. ಸೊ ಇದು ನನ್ನ ಫ್ಯಾಮಿಲಿ. ಇನ್ನೂ ಸ್ವಲ್ಪ ಜನ ಇದ್ದಾರೆ, ಬಟ್ ಕೆಲವರು ಬೇರೆ ಬೇರೆ ಊರಲ್ಲಿದ್ದಾರೆ, ಇನ್ನು ಕೆಲವರು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಾರೆ. ಫ್ಯಾಮಿಲಿನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಊರೆಲ್ಲ ಒಂದು ರೌಂಡ್ ಹಾಕಿ ಊರಲ್ಲಿರೋ ಜನನೆಲ್ಲ ಮಾತಾಡಿಸಿ, ಇದು ನಿನ್ನೂರು ಕಣಪ್ಪ, ಅವಾಗವಾಗ ಬರ್ತಿರಬೇಕು ಅಂತೆಲ್ಲ ಬುದ್ಧಿ ಮಾತನ್ನು ಹೇಳಿಸ್ಕೊಂಡು ಆಮೇಲೆ ಊರೆಲ್ಲ ಸುತ್ತಾಡ್ಕೊಂಬರೋಣ ಅಂತ ಹೊರಟ್ವಿ. ಸೊ ಕನಕಪುರ ರಾಮನಗರ ಅಂತಂದರೆ ರೇಷ್ಮೆಗೆ ಫೇಮಸ್ಸು. ಸೊ ಇಲ್ಲೂ ಕೂಡ ನೋಡಿ ರೇಷ್ಮೆ ಹುಳುನ ಸಾಕ್ತಿದ್ದಾರೆ.
ಏನಂದ್ರೆ ಈಗ ರಘು ಒಂದು ಹೊಳೆಲ್ ಬಿದ್ದು ಈಜು ಕಲ್ತು ಈಜಾಡಿ ಬಿದ್ದು ಎದ್ದು ಎದ್ದಿರುವಂತ ಒಂದು ಹೊಳೆಗೆ ಹೊಳೆ ಹತ್ರ ಬಂದಿದ್ದೀವಿ.
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಾನು ಇಲ್ಲಿಗೆ ಬಂದಾಗ ಆಟ ಆಡ್ತಾ ಇದ್ದಿದ್ದ ಜಾಗ, ತೊಳ್ಕೊತಾ ಇದ್ದಿದ್ದ ಜಾಗ, ಮೈ ಅಂದರೆ ಸ್ನಾನ ಮಾಡ್ತಾ ಇದ್ದಿದ್ದ ಜಾಗ ಎಲ್ಲ ಇದೆ. ಇದೇ ಹೊಳೆನೇ, ಬಟ್ ಇವಾಗ ಏನೋ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಆದರೂ ಒಂದ್ಸಲ ನಿಮಗೆ ತೋರ್ಸೋಣ ಬನ್ನಿ.
ಇಲ್ಲಿ ನಮ್ಮ ಜೊತೆಗೊಬ್ರು ಗೆಸ್ಟ್ ಕೂಡ ಇದ್ದಾರೆ. ಅವರು ಅದ್ಭುತವಾಗಿ <laughs> ರೆಡಿ ಆಗಿದ್ದಾರೆ.
ಅದ್ಭುತವಾಗಿ ರೆಡಿ.
Tour guide
ಯಾರು ಅಂತ ಗೊತ್ತಾಯ್ತಾ? ಇವರು ಟೂರ್ ಗೈಡ್ ಸದ್ಯಕ್ಕೆ ಇವ್ರು ನಮ್ಗೆ.
So yes,
Welcome back to Amrutha Ramamoorthy.
ಅದೆಲ್ಲ ಆಗೋಯ್ತು, ಇಲ್ಲ ಟೂ ಲೇಟ್.
ಆಗೋಯ್ತಾ?
ಇನ್ನು ಬಾಯ್ ಬಾಯ್ ಹೇಳೋ ಟೈಮಲ್ಲಿ ನೀನು welcome back ಅಂತ ಇದೆಯಾ.
ಹಾಯ್, ನಮ್ ವಿನಿ ಗೊಬ್ಬರ ಯೂಟ್ಯೂಬ್ ಚಾನೆಲ್.
ಸೊ ಹಾ ಹಾ ನೋಡಿ, ಮಧ್ಯದಲ್ಲಿ ಪ್ರಮೋಟ್ ಮಾಡ್ಕೋತಾ ಇದ್ದಾಳೆ ಅವಳ ಯೂಟ್ಯೂಬ್ ಚಾನೆಲ್ನ. ಸೊ ಏನಂದ್ರೆ ಆ, ರಘು ಮತ್ತೆ ಇವರು ಎಲ್ಲ ಒಂದೇ ಊರವರು, ರಿಲೇಟಿವ್ಸ್ ಕೂಡ.
ಹ್ಮ್
ಸೊ ಎಸ್, ಹಂಗಾಗಿ ಆ, ಹಬ್ಬಕ್ಕೆ ನಿಸರ್ಗನೂ ಬಂದಿದ್ದಾಳೆ. ಪ್ರತಿಮಾ ಹೆಲೋ ಹೇಳೋ.
ಕೊಡ್ತಿರೋದು
ಹಾಯ್ ಸ್ವೀಟ್ ಹಾರ್ಟ್, ಎಲ್ಲಿ ಹೋಗ್ತಾ ಇದ್ದೀರಾ?
ಎಲ್ಲೋ
ನೀರ್ ನೋಡಕ್ ಹೋಗ್ತಾ ಇದ್ದೀರಾ? ನಾನು ನಿಮ್ ಜೊತೆಗೆ ನೀರ್ ನೋಡಕ್ ಬರ್ತಾ ಇದ್ದೀನಿ. ಹೌದು. ವಾವ್, ಅಯ್ಯೋ ನೀರ್ ನೋಡಿದ್ರೆ ಸಾಕು.
ಸೀರಿಯಸ್ಲಿ ಅಕ್ಕ, ನಾನು ಇಲ್ಲಿಗೆ ಬಂದು ನಿಯರ್ಲಿ ಟೆನ್ ಇಯರ್ಸ್ ಆಗಿದೆ. ಹಿಂಗ್ ತಿರ್ಕೊಂಡ್ ತಿರ್ಕೊಂಡ್ ಹೋಗೋದಷ್ಟೇ ಆಗ್
ನೀವೇ ಧೃತಿ ಮೇಡಮ್.
ಓ ಸೋ ಕ್ಯೂಟ್.
ನೀರು ಫುಲ್ ಗಲೀಜು.
ಏನ್ ಮಾಡ್ತೀಯಾ, ಯಾವ ನೀರನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ನಮ್ಮ ಮನುಷ್ಯ ನಮ್ಮಂತ ಮನುಷ್ಯಗಳಿಗಿಲ್ಲ.
ಸೀರಿಯಸ್ಲಿ ಎಷ್ಟು ಚಂದ ಇರ್ತಿತ್ತು ಅಂದ್ರೆ.
ಹೆಂಗಿತ್ತಲ್ಲ ಅವಾಗ ನಾವಿಲ್ಲೇ.
ಸಿಡಿ ಆಡ್ಸೋದು ಹೆಂಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನಿನಗಲ್ಲ, ನಿನಗೆ ತೋರ್ಸಲ್ಲ ಪುಟ್ಟ. ಅಲ್ಲೋಡ ಅಲ್ಲಿ ಹೆಂಗ್ ಆಡಿಸ್ತಾರೆ ನೋಡು ಅಷ್ಟೇ. ಇವಳಾಗ್ಲೇ ಎದ್ರುಕೊಂಡ್ ಬಿಟ್ಟಿದ್ದಾಳೆ
ಬೇಡ ಅಂದ್ರೆ ಬೇಡ, ಬೇಡ ಅಂದ್ರೆ ಬೇಡ, ತಲೆ ಕೆಡ್ಸ್ಕೋಬೇಡ, ನೋಡಕ್ ಕರ್ಕೊಂಬಂದಿರೋದು.
ನೋಡು ಪುಟ್ಟ ಅಷ್ಟೇ, ಓಕೆನಾ? ನೀನು ಆಟ ಆಡಬೇಡ.
ಅದು ಉಲ್ಟಾ ತಿರುಗ್ತಾ ಇದೆ. ಸೊ ನೋಡಿದ್ರಲ್ಲ, ಇದು ನಮ್ಮೂರು.
ಜಾತ್ರೆ ಏ ನಮ್ಮೂರು, ವೆರಿ ಗುಡ್.
ಇದೇನು ಹಿಂಗ್ ಕೇಳ್ತಾ ಇದೆಯಾ ಮೊನ್ನೆ? ಸರಿ, ಇದು ರಘು ಊರು.
ಏ ಇಲ್ಲ ಇಲ್ಲ ಇಲ್ಲ, ನಮ್ಮೂರು ನಮ್ಮೂರು ಅದೇ ಚೆನ್ನಾಗಿದೆ.
ಡಸಂಟ್ ಸೌಂಡ್ ಗುಡ್ ಅಲ್ವಾ? ಹಾ, ಸೊ ಇದು ನಮ್ಮೂರು.
ಆ ನಿನ್ಗೆ ಹೆಂಗೆ ಅನ್ಸ್ತು ಪುಟ್ಟ, ಫಸ್ಟ್ ಟೈಮ್ ನಮ್ಮೂರಿಗೆ ಬಂದಿದ್ಯಾ?
ಖುಷಿ ಆಯಿತು, ಬಟ್ ಟೈಮ್ ಸ್ವಲ್ಪ ಕಮ್ಮಿ ಆಯಿತು ಅಂತ ಅನ್ನಿಸ್ತು.
ಹೌದು.
ಆ್ಯಂಡ್ ಬಿಸಿಲು ತುಂಬ ಇದೆ, ಫುಲ್ಲು ತೊಟ್ಟಿಡ್ತಾ ಇದೆ ಬೆವರು.
ಹ್ಞೂ <laughs> ವಾಟರ್ ಫಾಲಾ?
ಹ್ಞೂ, ಬಟ್ ಅದೇ ಅಲ್ವಾ, ಅಂದರೆ ಅಂದರೆ ನಮ್ಮೂರಲ್ಲಿ ನಮ್ಮ ಜಾಗದಲ್ಲಿ ನಾವು ನಾ ನಾವಾಗಿರಬಹುದು.
ಹೌದು ಹೌದು.
ಸೊ ಅದೊಂದು ಖುಷಿ ತುಂಬ ತುಂಬ.
But it was nice. ಸಿಕ್ಕದವರೆಲ್ಲ ಮಾತಾಡಿಸ್ತಾರೆ, ಅಂದರೆ ಲೈಕ್ ಎಲ್ಲರೂ ಮನೆಯವ್ರ ಥರ ಮಾತಾಡಿಸ್ತಾರೆ.
ಹೌದು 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 ಹೌದು.
ಹೇಗೆ?
ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಕರೆದ್ರು. ಪ್ರತಿಯೊಬ್ರು ಯಾರ್ಯಾರು ಸಿಕ್ಕಿದ್ರು ಊರಲ್ಲಿ ಪ್ರತಿಯೊಬ್ರು ಊಟಕ್ಕೆ ಬನ್ನಿ ಅಂತಂದ್ರು, ಮನೆಗೆ ಊಟಕ್ಕೆ ಬನ್ನಿ ಅಂತಂದ್ರು.
ಹೌದು.
ನಾವು ಪ್ರತಿಯೊಬ್ರಿಗೂ ಅದನ್ನೇ ಹೇಳ್ಕೊಂಡು ಬಂದ್ವಿ, ಇಲ್ಲ ಹೊಟ್ ಆಯ್ತು ಆಯ್ತು ಅಂತ.
ಹಾಂ, ಇಲ್ಲ ಆಯಿತು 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 ಆಯಿತು. <laughs> So it was nice, thank you. So ನಿಮಗೂ ಕೂಡ ಈ ಬ್ಲಾಗ್ ಇಷ್ಟ ಆಗಿದ್ರೆ ಜನಕ್ಕೆ, ಈ ಊರಿನ ಜನಕ್ಕೆ ಎಲ್ಲರಿಗೂ thanks.
ಯಾರಿಗೆ ಮೊನ್ನೆ thank you ಹೇಳಿದ್ ನೀನು? ಹಾ ಹಾ ಹಾ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ.
Thank you, love you all.
hmm.
ಇದ್ಯಾವ್ದು ಮಗನೇ ವಕ್ರ ವಕ್ರವಾಗಿ ಬರ್ತಾ ಇದೆ?
<laughs> ಸರಿ, ಹಿಂಗ್ ಮಾಡು ಬಾ.
<laughs>
ಹ್ಮ್.